ಎಲ್ಲ ರೂಟ್ರ್ ಹೊಡಿಸಿ ಎಲ್ಲ ಚಿಪ್ಪಾಡಿ ಹರ್ಕಾತತಿ.
ಟ್ರಾಕ್ಟರ್ದು ಮರಿಬೇಡಕಿನ.
ನೋಡಪ್ಪ, ಈ ಹೊಳ್ಳಿ ಹೊಲ ಕೀಡ್ ತಿಂದ ಒಂದು ಕಾಯಾಗಿಲ್ಲ, ಪೂರ ಎಲ್ಲ ಸತ್ಯನಾಶ ಆಗಿ ಹೋಗೈತೆ. ನಮಗೆ ಸಾಲ ಕೊಟ್ಟಂಥವ್ರು ಮುಂದಿನ ಉಗಾದಿ ಮಟ್ಟ ನಮ್ಮ ಅಂತೇಳಿ ಸಾಲ ಕೇಳಕ್ಕೆ ಬರಕ್ಕೆ ಹೋಗ್ಬೇಡ್ರಿ, ಪೂರ ಎಲ್ಲ ಲಾಸ್ ಆಗೈತೆ. ಇದು ಹುಳ್ಳಿ ಏನ್ರ ಚಂತಮ್ಗೆ ಬಂದ್ರೆ ನಿಮ್ಮ ಸಾಲ ಇದೇ ವರ್ಷ ತೀರಿಸ್ತಿದ್ವಿ ನಾವು. ಪೂರ ಎಲ್ಲ ಪೂರ ಎಲ್ಲ ರೂಟ್ರ್ ಹೊಡ್ಸಕತ್ತವ ಹೊಲ್ದಾಗ, ಪೂರ ಎಲ್ಲ ಸತ್ಯನಾಶ ಆಗಿ ಹೋಯ್ತು ಜೀವನ ಇದ್ರಾಗ. ಮುಂದಿನ ಉಗಾದಿ ಮಟ್ಟ ನಮ್ಮ ಅಂತೇಳಿ ಸಾಲ ಕೇಳಕ್ಕೆ ಬರಕ್ಕೆ ಹೋಗ್ಬ್ಯಾಡ್ರಿ. ಆಕಸ್ಮಿಕ ಬಂದ್ರೆ ನಿಮ್ಗೆ ತೊಂದರೆ ಐತೆ. ಯಾಕಂದ್ರೆ ನಾವು ಇದನ್ನ ಇದ್ರ ಮ್ಯಾಲ ನಿಮ್ಗೆ ಹೇಳಿದ್ವಿ ಮತ್ತು ಇದನ್ನ ತೋರ್ಸಾರ ನಾವು. ಏನು ಮಾಡಕ್ಕೆ ಬರಲ್ಲ, ಪೂರ ಎಲ್ಲ ಹೂ ಎ ಟು ಜೆಡ್ ಎಲ್ಲ ಒಂದು ಕಾಯಿ ಬಿಡ್ಲಂಗೆ ಕೀಡ್ ತಿಂದಾವ ಇದನ್ನ. ಎಲ್ಲ ರೂಟ್ರ್ ಹೊಡ್ಸಕತ್ತಾವ ಈಗ ಅದನ್ನ ಪೂರ. ಇದ್ರಾಗ ಏನು ಒಂದು ಕಾಯಿ ಇಲ್ಲ, ಏನು ಹೂ ಇಲ್ಲ, ಮಿಡಿ ಇಲ್ಲ, ಎಲ್ಲ ಪೂರಾ ಬಾದಾಗಿ ಹೋಗೈತಿದ. ಇದಕ್ಕೆ ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಬಂದೈತಿ ಇದಕ್ಕೆ ಏಳು ಎಕರೆಕ. ಪೂರ ಎಲ್ಲ ರೂಟ್ರ್ ಹೊಡ್ಸಕತ್ತವಿ, ಎಲ್ಲ ರೂಟ್ರ್ ಹೊಡಿಸಿ ಎಲ್ಲ ಚಿಪ್ಪಾಡಿ ಹರ್ಕಾತತಿ.
ಟ್ರಾಕ್ಟರ್ದು ಮರಿಬೇಡಕಿನ.